ಕುರ್ಚಿ ಕಚ್ಚಾಟದಲ್ಲಿ ಮುಳುಗಿದ್ರು CM, DCM. Breakfast meeting, ನಾಟಿ ಕೋಳಿ ಈಟಿಂಗ್. ಸಾವಿರಾರು ಕೋಟಿ ರೂಪಾಯಿಗಳನ್ನ ಕೊಟ್ಟರು, ಅಧಿಕಾರಿಗಳು ಹಂಗೆ ಇಟ್ಕೊಂಡ್ರು. ಬಜೆಟ್ನಲ್ಲಿ ಕೊಟ್ಟಿದ್ದೆಷ್ಟು, ಅಧಿಕಾರಿಗಳು ಖರ್ಚು ಮಾಡಿದ್ದೆಷ್ಟು? ಇದು ಸಿದ್ದು ಲೆಕ್ಕ. ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದು 2.5 ವರ್ಷ ಆಗೋಗಿದೆ. ಈ 2 ವರ್ಷದಲ್ಲಿ 2 ಬಜೆಟ್ ಅನ್ನ ಮಂಡಿಸಿದ್ದಾರೆ. ಬಜೆಟ್ ಮಂಡನೆಯಲ್ಲಿ ಸಿದ್ದರಾಮಯ್ಯ ಅವರದ್ದು ಉಳಿದ ಮುಖ್ಯಮಂತ್ರಿಗಳಿಗಿಂತಲೂ ಎತ್ತಿದ ಕೈ. ಬಜೆಟ್ ಮಂಡಿಸೋದ್ರಲ್ಲಿ ರೆಕಾರ್ಡ್ ಮಾಡಿರೋ ಸಿದ್ದರಾಮಯ್ಯ ಅವರು ಬಜೆಟ್ನಲ್ಲಿ ಹೇಳಿದ್ದೆಷ್ಟು, ಕೊಟ್ಟಿದ್ದೆಷ್ಟು, ಖರ್ಚು ಮಾಡಿದ್ದೆಷ್ಟು ಅಂತ ಮೀಟಿಂಗ್ ಮಾಡಿದ್ದು ತುಂಬ ಕಡಿಮೆನೆ. ಬಜೆಟ್ ಮಂಡಿಸೋದ್ರಲ್ಲಿ ದಾಖಲೆ ಮಾಡ್ತಿರೋ ಸಿದ್ದರಾಮಯ್ಯ ಅವರು ಬಜೆಟ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೇನೆ ಅಂತೇಳಿ ಭಾಷಣ ಮಾಡ್ತಾರೆ. ಆದರೆ ಇಲ್ಲಿ ನೋಡಿದ್ರೆ ಸಾವಿರಾರು ಕೋಟಿ ರೂಪಾಯಿಗಳನ್ನ ಅಧಿಕಾರಿಗಳು ಟೈಮ್ ಟು ಟೈಮ್ ಖರ್ಚು ಮಾಡೇ ಇಲ್ಲ. ಅದಕ್ಕೊಂದು ಲೇಟೆಸ್ಟ್ ಎಕ್ಸಾಂಪಲ್ ಅಂದರೆ 2025-26ನೇ ಸಾಲಿನ ಬಜೆಟ್. ಒಟ್ಟು ಅನುದಾನಕ್ಕೆ ಖರ್ಚಾಗಿದ್ದು ಶೇ. 50ರಷ್ಟು ಮಾತ್ರ. ಸಿದ್ದರಾಮಯ್ಯ ಅವರು ಬಜೆಟ್ ಮಂಡಿಸಿದ್ದು 2025ರ ಮಾರ್ಚ್ನಲ್ಲಿ. ಈ ಬಜೆಟ್ ಮಂಡಿಸಿ ನವೆಂಬರ್ಗೆ 9 ತಿಂಗಳು ಆಗೋಗಿದೆ. ಈ 9 ತಿಂಗಳಲ್ಲಿ ಆಲ್ಮೋಸ್ಟ್ 75% ಅಂದರೆ ಶೇ. 75ರಷ್ಟು ಅನುದಾನ ಖರ್ಚಾಗಬೇಕಿತ್ತು. ಆದರೆ ಸಿದ್ದರಾಮಯ್ಯವರು ಕೊಟ್ಟಿರೋ ಲೆಕ್ಕದ ಪ್ರಕಾರ ಖರ್ಚಾಗಿದ್ದು ಕೇವಲ ಶೇ. 50ರಷ್ಟು ಮಾತ್ರ. 2025-26ನೇ ಸಾಲಿನ ಬಜೆಟ್ನಲ್ಲಿ ಕೊಟ್ಟಿದ್ದು 4,09,549 ಕೋಟಿ. ನವೆಂಬರ್ 30ರ ಅಂತ್ಯಕ್ಕೆ ಖರ್ಚಾಗಿದ್ದು 2,05,831 ಕೋಟಿ ರೂಪಾಯಿ. ಖರ್ಚು ಮಾಡಲು ಬಾಕಿ ಇದೆ 2,03,717 ಕೋಟಿ ರೂಪಾಯಿ ಮಾತ್ರ. 2025-26ನೇ ಸಾಲಿನ ಬಜೆಟ್ನಲ್ಲಿ ಕೊಟ್ಟಿದ್ದ ಅನುದಾನದಲ್ಲಿ ಎಷ್ಟು ಬಿಡುಗಡೆ ಆಗಿದೆ, ಎಷ್ಟು ಖರ್ಚಾಗಿದೆ ಅಂತ ಸಿದ್ದರಾಮಯ್ಯ ಅವರು ಮೊನ್ನೆ ನಡೆದ ಅಧಿವೇಶನದಲ್ಲಿ ಲೆಕ್ಕ ಕೊಟ್ಟಿದ್ದಾರೆ. ಈ ಲೆಕ್ಕದ ಪ್ರಕಾರ 9 ತಿಂಗಳಲ್ಲಿ ಖರ್ಚು ಮಾಡಿದ್ದು ಕೇವಲ 2,05,831 ಕೋಟಿ. ಖರ್ಚು ಮಾಡಲಿಕ್ಕೆ ಇನ್ನೂ 2,03,717 ಕೋಟಿ ರೂಪಾಯಿ ಬಾಕಿ ಇದೆ. ಗ್ಯಾರಂಟಿ ಯೋಜನೆ ಅನುಷ್ಠಾನ ಮಾಡಿರೋ ಇಲಾಖೆಗಳನ್ನು ಬಿಟ್ಟರೆ ಉಳಿದ ಇಲಾಖೆಗಳು ಖರ್ಚು ಮಾಡೋದರಲ್ಲಿ ತುಂಬ ಹಿಂದೆ ಬಿದ್ದಿದ್ದಾವೆ. ಒಟ್ಟು ಇಲಾಖೆಗಳ ಪೈಕಿ 27 ಇಲಾಖೆಗಳು ಖರ್ಚು ಮಾಡೋದ್ರಲ್ಲಿ 50% ದಾಟಿಲ್ಲ. ಇಲಾಖೆಗಳಲ್ಲಿ ಕೊಳೆಯುತ್ತಿದೆ ಸಾವಿರಾರು ಕೋಟಿ. ಬಜೆಟ್ನಲ್ಲಿ ಅನೌನ್ಸ್ ಮಾಡುವಂಥ ಅಮೌಂಟ್ನ ಆಯಾ ವರ್ಷದೊಳಗೇನೆ ಖರ್ಚು ಮಾಡಬೇಕು. ಆದರೆ ಸಿದ್ದರಾಮಯ್ಯ ಅವರು ಕೊಟ್ಟಿರೋ ಲೆಕ್ಕದ ಪ್ರಕಾರ ಬಹುತೇಕ ಇಲಾಖೆಗಳಲ್ಲಿ ಖರ್ಚಾಗದೇ ಇರೋ ಮೊತ್ತನೇ ಸಾವಿರಾರು ಕೋಟಿ ರೂಪಾಯಿಯಷ್ಟಿದೆ. ಕೃಷಿ ಇಲಾಖೆಗೆ ಕೊಟ್ಟಿದ್ದು 5,044 ಕೋಟಿ, ಖರ್ಚಾಗಿದ್ದು 2,557 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 51ರಷ್ಟು ಮಾತ್ರ ಇದೆ. ಪಶುಸಂಗೋಪನೆ ಇಲಾಖೆಗೆ ಕೊಟ್ಟಿದ್ದು 3,342 ಕೋಟಿ, ಖರ್ಚಾಗಿದ್ದು 2,431 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 73ರಷ್ಟಿದೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ 4,013 ಕೋಟಿ, ಖರ್ಚಾಗಿದ್ದು 1,734 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 43ರಷ್ಟಿದೆ. ಸಹಕಾರ ಇಲಾಖೆಗೆ ಕೊಟ್ಟಿದ್ದು 2,389 ಕೋಟಿ, ಖರ್ಚಾಗಿದ್ದು 1,097 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 46ರಷ್ಟಿದೆ. ಋಣ ಮೇಲುಸ್ತುವಾರಿ ಇಲಾಖೆಗೆ ಕೊಟ್ಟಿದ್ದು 75,074 ಕೋಟಿ, ಖರ್ಚಾಗಿದ್ದು 36,033 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 48ರಷ್ಟು ಮಾತ್ರ ಖರ್ಚಾದಂತಿದೆ. ಸಿಬ್ಬಂದಿ ಆಡಳಿತ ಸುಧಾರಣಾ ಇಲಾಖೆಗೆ ಕೊಟ್ಟಿದ್ದು 1,855 ಕೋಟಿ, ಖರ್ಚಾಗಿದ್ದು 639 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 34ರಷ್ಟಿದೆ. ಈ ಆಡಳಿತಕ್ಕೆ ಕೊಟ್ಟಿದ್ದು 112 ಕೋಟಿ, ಖರ್ಚಾಗಿದ್ದು 47 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 42ರಷ್ಟಿದೆ. ಪರಿಸರ ಜೀವಿಶಾಸ್ತ್ರ ಇಲಾಖೆಗೆ ಕೊಟ್ಟಿದ್ದು 18 ಕೋಟಿ, ಖರ್ಚಾಗಿದ್ದು 6 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 34ರಷ್ಟಿದೆ. ಇಂಧನ ಇಲಾಖೆಗೆ ಕೊಟ್ಟಿದ್ದು 26,896 ಕೋಟಿ, ಖರ್ಚಾಗಿದ್ದು 17,482 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 65ರಷ್ಟಿದೆ. ಆರ್ಥಿಕ ಇಲಾಖೆಗೆ ಕೊಟ್ಟಿದ್ದು 44,604 ಕೋಟಿ, ಖರ್ಚಾಗಿದ್ದು 22,613 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 51ರಷ್ಟಿದೆ. ಮೀನುಗಾರಿಕೆ ಇಲಾಖೆಗೆ ಕೊಟ್ಟಿದ್ದು 421 ಕೋಟಿ, ಖರ್ಚಾಗಿದ್ದು 140 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 33ರಷ್ಟಿದೆ. ಆಹಾರ ನಾಗರಿಕ ಸರಬರಾಜು ಇಲಾಖೆಗೆ ಕೊಟ್ಟಿದ್ದು 8,274 ಕೋಟಿ, ಖರ್ಚಾಗಿದ್ದು 3,852 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 47ರಷ್ಟಿದೆ. ಅರಣ್ಯ ಇಲಾಖೆಗೆ ಕೊಟ್ಟಿದ್ದು 2,290 ಕೋಟಿ, ಖರ್ಚಾಗಿದ್ದು 1,185 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 52ರಷ್ಟು ಮಾತ್ರ ಖರ್ಚಾದಂತಿದೆ. ಕೈಮಗ್ಗ ಜವಳಿ ಇಲಾಖೆಗೆ ಕೊಟ್ಟಿದ್ದು 498 ಕೋಟಿ, ಖರ್ಚಾಗಿದ್ದು 147 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 30ರಷ್ಟಿದೆ. ಆರೋಗ್ಯ ಇಲಾಖೆಗೆ ಕೊಟ್ಟಿದ್ದು 12,032 ಕೋಟಿ, ಖರ್ಚಾಗಿದ್ದು 6,283 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 52ರಷ್ಟಿದೆ. ಉನ್ನತ ಶಿಕ್ಷಣ ಇಲಾಖೆಗೆ ಕೊಟ್ಟಿದ್ದು 5,858 ಕೋಟಿ, ಖರ್ಚಾಗಿದ್ದು 3,285 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 56ರಷ್ಟಿದೆ. ಒಳಾಡಳಿತ ಇಲಾಖೆಗೆ ಕೊಟ್ಟಿದ್ದು 13,045 ಕೋಟಿ, ಖರ್ಚಾಗಿದ್ದು 7,635 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 59ರಷ್ಟಿದೆ. ತೋಟಗಾರಿಕಾ ಇಲಾಖೆಗೆ ಕೊಟ್ಟಿದ್ದು 1,532 ಕೋಟಿ, ಖರ್ಚಾಗಿದ್ದು 748 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 49ರಷ್ಟಿದೆ. ವಸತಿ ಇಲಾಖೆಗೆ ಕೊಟ್ಟಿದ್ದು 3,128 ಕೋಟಿ, ಖರ್ಚಾಗಿದ್ದು 1,277 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 41ರಷ್ಟಿದೆ. ವಾರ್ತಾ ಇಲಾಖೆಗೆ ಕೊಟ್ಟಿದ್ದು 209 ಕೋಟಿ, ಖರ್ಚಾಗಿದ್ದು 90 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 43ರಷ್ಟಿದೆ. ಮಾಹಿತಿ ತಂತ್ರಜ್ಞಾನ ಜೈವಿಕ ತಂತ್ರಜ್ಞಾನ ಇಲಾಖೆಗೆ ಕೊಟ್ಟಿದ್ದು 1,078 ಕೋಟಿ, ಖರ್ಚಾಗಿದ್ದು 214 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಕೇವಲ ಶೇ. 20ರಷ್ಟು ಮಾತ್ರ ಇದೆ. ಮೂಲಭೂತ ಸೌಕರ್ಯ ಇಲಾಖೆಗೆ ಕೊಟ್ಟಿದ್ದು 1,033 ಕೋಟಿ, ಖರ್ಚಾಗಿದ್ದು 593 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 57ರಷ್ಟಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಕೊಟ್ಟಿದ್ದು 274 ಕೋಟಿ, ಖರ್ಚಾಗಿದ್ದು 125 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 46ರಷ್ಟಿದೆ. ಕಾರ್ಮಿಕ ಇಲಾಖೆಗೆ ಕೊಟ್ಟಿದ್ದು 901 ಕೋಟಿ, ಖರ್ಚಾಗಿದ್ದು 262 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 29ರಷ್ಟಿದೆ. ಕಾನೂನು, ನ್ಯಾಯ, ಮಾನವ ಹಕ್ಕುಗಳ ಇಲಾಖೆಗೆ ಕೊಟ್ಟಿದ್ದು 2536 ಕೋಟಿ, ಖರ್ಚಾಗಿದ್ದು 1520 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 60ರಷ್ಟಿದೆ. ಭಾರೀ ನೀರಾವರಿ ಇಲಾಖೆಗೆ ಕೊಟ್ಟಿದ್ದು 18,826 ಕೋಟಿ, ಖರ್ಚಾಗಿದ್ದು 7,821 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 42ರಷ್ಟಿದೆ. ಭಾರೀ ಮಧ್ಯಮ ಕೈಗಾರಿಕಾ ಇಲಾಖೆಗೆ ಕೊಟ್ಟಿದ್ದು 1,229 ಕೋಟಿ, ಖರ್ಚಾಗಿದ್ದು 755 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 61ರಷ್ಟಿದೆ. ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಕೊಟ್ಟಿದ್ದು 4,986 ಕೋಟಿ, ಖರ್ಚಾಗಿದ್ದು 2,736 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 55ರಷ್ಟಿದೆ. ಗಣಿ ಇಲಾಖೆಗೆ ಕೊಟ್ಟಿದ್ದು 118 ಕೋಟಿ, ಖರ್ಚಾಗಿದ್ದು 47 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 40ರಷ್ಟಿದೆ. ಸಣ್ಣ ನೀರಾವರಿ ಇಲಾಖೆಗೆ ಕೊಟ್ಟಿದ್ದು 3,344 ಕೋಟಿ, ಖರ್ಚಾಗಿದ್ದು 1,082 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 32ರಷ್ಟಿದೆ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ಕೊಟ್ಟಿದ್ದು 4,514 ಕೋಟಿ, ಖರ್ಚಾಗಿದ್ದು 1,666 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 37ರಷ್ಟಿದೆ. ಸಂಸದೀಯ ವ್ಯವಹಾರಗಳ ಇಲಾಖೆಗೆ ಕೊಟ್ಟಿದ್ದು 491 ಕೋಟಿ, ಖರ್ಚಾಗಿದ್ದು 269 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 55ರಷ್ಟಿದೆ. ಯೋಜನೆ, ಸಾಂಖ್ಯಿಕ, ವಿಜ್ಞಾನ, ತಂತ್ರಜ್ಞಾನ ಇಲಾಖೆಗೆ ಕೊಟ್ಟಿದ್ದು 3,903 ಕೋಟಿ, ಖರ್ಚಾಗಿದ್ದು 421 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 11ರಷ್ಟಿದೆ. ಲೋಕೋಪಯೋಗಿ ಇಲಾಖೆಗೆ ಕೊಟ್ಟಿದ್ದು 9,840 ಕೋಟಿ, ಖರ್ಚಾಗಿದ್ದು 5,154 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 52ರಷ್ಟಿದೆ. ಕಂದಾಯ ಇಲಾಖೆಗೆ ಕೊಟ್ಟಿದ್ದು 15,662 ಕೋಟಿ, ಖರ್ಚಾಗಿದ್ದು 10,057 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 64ರಷ್ಟಿದೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಕೊಟ್ಟಿದ್ದು ಬರೋಬ್ಬರಿ 25,439 ಕೋಟಿ, ಖರ್ಚಾಗಿದ್ದು ಕೇವಲ 7,535 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 30ರಷ್ಟು ಮಾತ್ರ ಖರ್ಚಾಗಿದೆ. ಪರಿಶಿಷ್ಟ ಜಾತಿಗಳ ಕಲ್ಯಾಣ ಇಲಾಖೆಗೆ ಕೊಟ್ಟಿದ್ದು 6,021 ಕೋಟಿ, ಖರ್ಚಾಗಿದ್ದು 3,266 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 54ರಷ್ಟು ಮಾತ್ರ ಖರ್ಚಾಗಿದೆ. ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಗೆ ಕೊಟ್ಟಿದ್ದು 2,080 ಕೋಟಿ, ಖರ್ಚಾಗಿದ್ದು 910 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 44ರಷ್ಟಿದೆ. ಶಾಲಾ ಶಿಕ್ಷಣ ಸಾಕ್ಷರತೆ ಇಲಾಖೆಗೆ ಕೊಟ್ಟಿದ್ದು 34,437 ಕೋಟಿ, ಖರ್ಚಾಗಿದ್ದು 26,105 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 76ರಷ್ಟಿದೆ. ರೇಷ್ಮೆ ಇಲಾಖೆಗೆ ಕೊಟ್ಟಿದ್ದು 417 ಕೋಟಿ, ಖರ್ಚಾಗಿದ್ದು 220 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 53ರಷ್ಟಿದೆ.
ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ, ಜೀವನೋಪಾಯ ಇಲಾಖೆಗೆ ಕೊಟ್ಟಿದ್ದು 2,377 ಕೋಟಿ, ಖರ್ಚಾಗಿದ್ದು 1,218 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 51ರಷ್ಟಿದೆ. ಸಣ್ಣ ಕೈಗಾರಿಕೆ ಇಲಾಖೆಗೆ ಕೊಟ್ಟಿದ್ದು 757 ಕೋಟಿ, ಖರ್ಚಾಗಿದ್ದು 321 ಕೋಟಿ. ಒಟ್ಟು ಅನುದಾನಕ್ಕೆ ಹೋಲಿಸಿದರೆ ಇದು ಶೇ. 42ರಷ್ಟು ಮಾತ್ರ ಖರ್ಚಾಗಿದೆ. ಪ್ರವಾಸೋದ್ಯಮ ಇಲಾಖೆಗೆ ಕೊಟ್ಟಿದ್ದು 284 ಕೋಟಿ, ಖರ್ಚಾಗಿದ್ದು 111 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 39ರಷ್ಟಿದೆ. ಸಾರಿಗೆ ಇಲಾಖೆಗೆ ಕೊಟ್ಟಿದ್ದು 7,379 ಕೋಟಿ, ಖರ್ಚಾಗಿದ್ದು 3,567 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 48ರಷ್ಟಿದೆ. ನಗರಾಭಿವೃದ್ಧಿ ಇಲಾಖೆಗೆ ಕೊಟ್ಟಿದ್ದು 16,507 ಕೋಟಿ, ಖರ್ಚಾಗಿದ್ದು 8,651 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 52ರಷ್ಟು ಖರ್ಚಾಗಿದೆ. ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಗೆ ಕೊಟ್ಟಿದ್ದು 34,184 ಕೋಟಿ, ಖರ್ಚಾಗಿದ್ದು 11,784 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 52ರಷ್ಟಿದೆ. ಯುವಜನ ಸೇವೆಗಳು ಇಲಾಖೆಗೆ ಕೊಟ್ಟಿದ್ದು 276 ಕೋಟಿ, ಖರ್ಚಾಗಿದ್ದು 115 ಕೋಟಿ. ಇದು ಒಟ್ಟು ಅನುದಾನಕ್ಕೆ ಶೇ. 42ರಷ್ಟು ಮಾತ್ರ ಖರ್ಚಾಗಿದೆ. ನೀವೇ ನೋಡಿದ್ರಲ್ಲ ಸಿದ್ದರಾಮಯ್ಯ ಅವರು ಕೊಟ್ಟಿರೋ ಲೆಕ್ಕವನ್ನ. ಮುಖ್ಯಮಂತ್ರಿ ಕುರ್ಚಿಗಾಗಿ ನಡೀತಾ ಇರುವ ಗಲಾಟೆ, ಸಿದ್ದರಾಮಯ್ಯ, DK Shivakumar ಅವರು ಮಾಡ್ತಿರೋ ಬ್ರೇಕ್ಫಾಸ್ಟ್ ಮೀಟಿಂಗ್, ನಾಟಿ ಕೋಳಿ ಊಟವನ್ನ ನೋಡಿಕೊಂಡು ಅಧಿಕಾರಿಗಳು ಎಂಜಾಯ್ ಮಾಡ್ತಾ ಇದ್ದಾರೆ ಬಿಟ್ಟರೆ ಬಜೆಟ್ನಲ್ಲಿ ಕೊಟ್ಟಿರೋ ಅನುದಾನವನ್ನ ಖರ್ಚು ಮಾಡೋ ಗೋಜಿಗೆ ಹೋಗಿಲ್ಲ. ಇನ್ನೇನು ಡಿಸೆಂಬರ್ ಕಳೀತಾ ಇದ್ದಂಗೆ ಮತ್ತೊಂದು ಬಜೆಟ್ಗೆ ರೆಡಿಯಾಗುತ್ತೆ ಸರ್ಕಾರ. ಆದರೆ ಹಿಂದಿನ ಬಜೆಟ್ನಲ್ಲಿ ಉಳಿಸ್ಕೊಂಡಿರೋ ಗ್ರ್ಯಾಂಟನ್ನು ಖರ್ಚು ಮಾಡದೆ ಕ್ಯಾರಿ ಫಾರ್ವರ್ಡ್ ಮಾಡುತ್ತೆ. ಅಂದರೆ ಕಳೆದ ಬಜೆಟ್ನಲ್ಲಿ ಇಂಪ್ಲಿಮೆಂಟ್ ಆಗಬೇಕಿದ್ದ ಸ್ಕೀಮ್ಗಳ ಲಾಭ ಬೆನಿಫಿಷಿಯರ್ಸ್ಗೆ ಸಿಗದಂಗಾಯಿತು ಅಂತಲೇ ಅರ್ಥ ಮಾಡ್ಕೋಬೇಕು. ನೋಡೋಣ, ಇನ್ನು 3 ತಿಂಗಳಲ್ಲಿ ಅಧಿಕಾರಿಗಳು ಉಳಿದಿರೋ 2 ಲಕ್ಷ ಕೋಟಿನ ಯಾವ ಖರ್ಚು ಮಾಡ್ತಾರೆ, ಹೆಂಗೆ ಖರ್ಚು ಮಾಡ್ತಾರೆ ಅಂತ. ನಮಸ್ಕಾರ.
ಇವತ್ತು ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. The file ಕಳೆದ 3 ವರ್ಷಗಳಿಂದ ಯಾರ ಮುಲಾಜಿಗೂ ಒಳಗಾಗದೆ ನಿಷ್ಪಕ್ಷಪಾತವಾಗಿ ತನಿಖಾ ವರದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಕೋವಿಡ್ ಹಗರಣ ಆಗಿರ್ಬೋದು, ಶಿಕ್ಷಕರ ನೇಮಕಾತಿಯಲ್ಲಿನ ಅಕ್ರಮವಾಗಿರ್ಬೋದು, ಸರ್ಕಾರದ ಹಲವಾರು ಭ್ರಷ್ಟಾಚಾರಗಳನ್ನ ದಾಖಲೆ ಸಮೇತ ಬಯಲು ಮಾಡ್ತಾ ಇದೆ. ನಮ್ಮ ಈ ವರದಿಗಳನ್ನ ಆಧರಿಸಿ ತನಿಖಾ ಆಯೋಗಗಳು ರಚನೆ ಆಗಿದೆ. ನಮ್ಮ ಸಂಸ್ಥೆ ಹೀಗೆ ನಿರಂತರವಾಗಿ ನಿರ್ಭೀತಿಯಿಂದ ಸ್ವತಂತ್ರವಾಗಿ ಮುಂದುವರಿಯೋದಕ್ಕೆ ನಿಮ್ಮ ಸಹಾಯ ಅತ್ಯಗತ್ಯ. ಹಾಗಾಗಿ ನನ್ನ ಮನವಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿರುವಂತಹ ಲಿಂಕ್ ಬಳಸಿ ಅಥವಾ ಈ ವಿಡಿಯೋದಲ್ಲಿ QR code ನ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾದಷ್ಟು ಹಣ ಡೊನೇಟ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.